ಪಿಲ್ಲಿ. ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಏನಪ್ಪ ಸೈತಾ ಸಿಸ್ಟರ್, ಎಷ್ಟು ಮಾಡ್ತೀರಿ ನೀವು ಉಳ್ಳಾಗಡ್ಡಿ ಸಂಡಿಗೆ ಅನ್ನಕತ್ತೀರೇನೋ? ನೋಡಿರ್ತೀರಿ, ಹೋದ ವರ್ಷ ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ಸಂಡಿಗೆ ಮಾಡಿದ್ದೆ ಉಳ್ಳಾಗಡ್ಡಿವು. ಬಟ್ ಎಷ್ಟು ಮಾಡಿದ್ರು ನಮ್ಮ ಮನೆಗೆ ಈಡಾಗಲ್ಲ ರೀ, ಅಷ್ಟು ಇಷ್ಟಪಡ್ತಾರೆ ನಮ್ಮ ಯಜಮಾನ್ರು. ಆ್ಯಕ್ಚುಲಿ ನಾನು ಇದನ್ನು ಮಾಡಿರೋದೇ ನಮ್ಮ ಯಜಮಾನ್ರಿಗೋಸ್ಕರ, ಅವ್ರ ಖುಷಿಗೋಸ್ಕರ, ಅವರಿಗೆ ಇಷ್ಟ ಆಗುತ್ತಂತೇಳಿನೇ ನಾನು ಮಾಡಿದ್ದು ನೋಡಿರಿ. ಮತ್ತು ನಮ್ಮ ಹೆಣ್ಮಕ್ಳ ಕೆಲಸ ಏನಿರ್ತೈತಿ, ಗಂಡ ಮಕ್ಕಳು ಅವ್ರಿಗೇನು ಖುಷಿ ಕೊಡ್ತಾ ಇಷ್ಟ ಆಗುತ್ತಾ ಅದನ್ನು ಮಾಡ್ಕೊತ ನಮ್ದು ಇಷ್ಟ ಕಷ್ಟಗಳನ್ನ ನಾವು ಮರ್ತು ಬಿಡ್ತೀವಿ. ಸೊ ಇರಲಿ, ಇವಾಗ ನೋಡಿರಿ ಬೆಳಗ್ಗೆ ಬೆಳಗ್ಗೆನೇ ನಾವು ಇವಾಗ ಮೆಳಗಿ ಮ್ಯಾಗ ಬಂದೀವಿ. ಈ ಮೆಳಗಿ ವಾತಾವರಣ ನೋಡ್ತಾ ಇದ್ರೆ ನಿಮ್ಗೇನು ನೆನಪಾಗುತ್ತಾ? ನನಗಂತೂ ನಮ್ಮ ಬಾಡಿಗೆ ಮನೆಯೇ ನೆನಪಾಗ್ಬಿಡ್ತದೆ ನೋಡಿರಿ ಫ್ರೆಂಡ್ಸ. ಸೊ ಇರಲಿ, ಹಳೇದನ್ನೆಲ್ಲ ನೆನಪಿಟ್ಕೊಂಡು ಜೀವನದ ಹಾದಿ ಉದ್ದಕ್ಕೂ ಕೂಡ ಅದನ್ನ ನೆನೆಸ್ಕೊತ ನಾವು ಜೀವನ ಮಾಡಿದ್ರೆ ನಮ್ಗೆ ದೇವರು ಅಂತೂ ತನ್ನ ಎಲ್ಲಾದರೂ ಕೂಡ ಕೊಟ್ಟ ಕೊಡ್ತಾನೆ ನೋಡಿರಿ. ನಿನ್ನೆ ಸ್ವಲ್ಪ ಹಿಟ್ಟು ಅಳಸಾಗಿತ್ತು, ಅಂದ್ರೆ ಜಾಸ್ತಿ ಮಾಡಿದ್ದೆ ರೀ ನಾನು. ಆದರೆ ಬೇರೆ ಒಂದು ಸ್ವಲ್ಪ ಕೆಲಸನೂ ಇತ್ತು ನೋಡಿರಿ, ಕೆಳಗಡೆ ಪಾರ್ಕಿಂಗ್ದಾಗ ಅದೊಂದು ಗದ್ದಲ ನಡೆದಿತ್ತು. ಹಾಗಾಗಿ ಆ ಕಡೆ ಈ ಕಡೆ ಇದ್ರೊಳಗೆ ಸ್ವಲ್ಪ ಅಳಸಾಗಿತ್ತು. ಇರಲಿ, ಹೆಚ್ಚು ಕಮ್ಮಿ ಆಗದನೆ, ಬಟ್ ಒಂದಿನ ಹೆಚ್ಚಿಗೆ ಒಣಗಿಸಿದ್ರಾಯಿತು. ಸೋಮವಾರ ದಿನದ ಲಾಗ್ ಆಗಿರ್ತೈತೆ ರೀ ಇದು. ಸೊ ಬರ್ರಿ, ಈ ವಿಡಿಯೋನ ಶುರು ಮಾಡೇ ಬಿಡೋಣ.
ಕೇಳು ಕೇಳು.
ನೋಡಿದ್ರ ಯಜಮಾನ್ರು ಬಳ್ಳು ಬಿಡದೆ ಚಿಪ್ತಾ ಇದ್ದಾರೆ, ಅವ್ರಿಗೆ ಅಷ್ಟು ಫೇವ್ರೇಟ್ ಅಂತ ಇದನ್ನು ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ. ಸೊ ನಾನು ಬೆಳಗ್ಗೆ ಲಘುಟ ಎದ್ದು ಸ್ನೇಹ ಸಾಲಿಗೆ ಹೋದೋಡ್ರಿ, ಪಿಲ್ಲುನ ಸಾಲಿಗೆ ಕಳಿಸ್ಲಿಲ್ಲ ಇವತ್ತು, ಸ್ವಲ್ಪ ಹಠ ಮಾಡಿದವ. ಹಾಗಾಗಿ ಮತ್ತು ಅಂದರೆ 7:30ಗೆ ಹೋಗಿ 10 ಗಂಟೆಗೆ ಬರೋದಿತ್ತು ರೀ, 9:45ಕ್ಕೆ ಬಿಡ್ತಿತ್ತು ಸ್ಕೂಲ್ ಅವಂದು. ಮತ್ತು ಪೇಪರ್ ಅದಾವು ಕಳಿಸ್ಬೇಕಾಗಿತ್ತು, ಬಟ್ ಇರಲಿ ಅವ್ರ ಪಪ್ಪ ಅದಾರ ಅಂತೇಳಿ ಬಿಡೋದಾಯ್ತು ನೋಡಿರಿ. ಹಾಗಾಗಿ ಆ ಪಿಲ್ಲು ನಾನು ಯಜಮಾನ್ರು ಬಂದಿದ್ದೀವಿ. ಯಜಮಾನ್ರಿಗೆ ಸಣ್ಣ ವಯಸ್ಸಿಂದ ಇದ್ದಾಗಿಂದನೂ ಈ ಥರದ ಸಂಡ್ಗೆ ಹಾಕಿ ರೂಢಿ ಹಾಕ್ತಿದ್ರಂತವರು. ಹಾಗಾಗಿ ಅವ್ರಿಗೇನೋ ಖುಷಿಯಾಗಿ ಮತ್ತು ಸೋಮವಾರ ನೋಡಿರಿ ಇವತ್ತು ಹಾಕ್ಬಾರ್ದಂತ ಅಂದ್ಕೊಂಡಿದ್ದೆ. ಮತ್ತು ಆ್ಯಕ್ಚುಲಿ ಅವರು ಇಲ್ಲಿಲ್ಲ, ನಾ ಇರ್ತೀನಿ ಹಾಕ್ಬಿಡು ಬಿಸಿಲಿರೋತನ ಅಂತಂದರು. ಅವ್ರಿಗೆ ದಿನ ಕೊಡ್ರಿ ಊಟ ನಾಷ್ಟ ಏನೂ ಬೇಡ, ಈ ಸಂಡ್ಗೆ ಹಿಟ್ಟು ಮಾಡಿಕೊಟ್ಬಿಡ್ರಿ, ಈ ಸಂಡ್ಗಿನ ಮಾಡಿ ಒಣಗಿಸ್ಕೊಟ್ಬಿಡ್ರಿ, ಸಣ್ಣ ಹುಡುಗರಂಗೆ ತಿನ್ಕೋಂತ ಅಡ್ಡಾಡ್ತಾರೆ. ನೋಡಿರಿ ಹೆಂಗೆ ಮಾಡಕತ್ತಿದಾರ. ಹಿಟ್ಟಂತೂ ಹುಳಿ ಹುಳಿಯಾಗಿ ಖಾರ ಖಾರ ಹುಳಿ ಹುಳಿ ಉಪ್ಪು ಬಾಯಿ ತುಂಬ ಹಾಕಿದ್ದೆ ನೋಡಿರಿ, ಹಂಗಾಗಿ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಎಷ್ಟು ಪ್ರೀತಿ ನೋಡಿರಿ, ಒಬ್ಬೊಬ್ರಿಗೆ ಒಂದೊಂದು ಅಡುಗೆ ಮ್ಯಾಗ ಅಷ್ಟು ಮನಸ್ಸಿರ್ತೈತಿ, ಅಷ್ಟು ಇಷ್ಟಪಟ್ಟು ತಿಂತಿರ್ತಾರೆ. ಮಾಡಿದ್ದಕ್ಕೂ ಅದು ಸ್ವಾರ್ಥ ಆಯ್ತದ ನೋಡಿರಿ. ಇವತ್ತು ಹಿಟ್ಟು ಸ್ವಲ್ಪ ಕಡಿಮೆ ಮಾಡಿದ್ದೀನಿ ರೀ, ಸಣ್ಣ ಬೊಗಣೆಗೆ ಮಾಡಿದ್ದೆ. ನಿನ್ನೆ ಭಾಳ ಆಗಿತ್ತು. ಇವತ್ತು ಸಣ್ಣ ಬೊಗಣೆ ಮಾಡಿದ್ದೆ, ಹಾಗಾಗಿ ಹದವಾಗಿ ಮಾಡಿದ್ದೆ ನೋಡಿರಿ. ಇವೆಲ್ಲ ಇನ್ನೂ ಸ್ವಲ್ಪ ಒಣಗಬೇಕ್ರಿ, ಸ್ವಲ್ಪ ಅಳಸಾಗಿರೋದ್ರಿಂದ ಹಿಂಗೆ ಅಪ್ಪಚ್ಚಿ ಥರ ಆಗಿದ್ದಾವೆ. ಬಟ್ ಪರವಾಗಿಲ್ಲ, ನಾವು ವರ್ಷಾನುಗಟ್ಲೆ ಇಡೋದಾಗಿದ್ರೆ ಏನಾರ ಅನ್ಬೋದು, 2 ದಿನವೂ ಉಳಿಯಂಗಿಲ್ಲ, ಅವು ಖಾಲಿ ಆಗಿಬಿಡ್ತಾವೆ. ಇವತ್ತೇನಲ್ಲ ಅರ್ಬಿ ಮ್ಯಾಗ ಹಾಕಿ ನೋಡಿರಿ, ಅದು ಇವತ್ತು ಮಾಡಿದ್ದು ಫ್ರೆಂಡ್ಸ. ಉಳ್ಳಾಗಡ್ಡಿ ಹೋಳೋದು ಒಂದು ದೊಡ್ಡ ಕೆಲಸ ಆಗಿಬಿಡ್ತು. ಕಂಡಪಟ್ಟಿಗೆ ಹಾಕಿದ್ದು, ಕಣ್ಣಾಗ ನೀರು ಅಂದ್ರೆ ಏನು ಕೇಳೋಕ್ಕೋಗ್ಬೇಡ್ರಿ, ಗಂಡು ಹೊಡ್ದಂಗೆ ನೀರು ಬರಕತ್ತಿದ್ವು. ನಮ್ಮ ಕಡೆಗೆ ಹುಡುಗಟ್ಟು ಮಾಡ್ತಾರೆ ಆ ಥರ. ಉಳ್ಳಾಗಡ್ಡಿ ಹೆಚ್ಚಾಗ ಅಳಬೇಡ ಅಳಬೇಡ, ಗಂಡ ಹಂಗೆ ಹೊಡಿತಿರ್ತಾನೆ ಅಳಬೇಡ ಅಂತ ಹಿಂಗೆಲ್ಲ ಹುಡುಗಾಟ ಮಾಡ್ತಾಯಿದ್ರು. ಅದೇ ನೆನಪು ಬರ್ತಿರ್ತೈತಿ. ಇವಾಗ ನಿನ್ನೆ ಹಾಕಿದ್ದು ಬಿಸ್ತಾ ಇದ್ದಾರೆ ಯಜಮಾನ್ರು. ಸ್ವಲ್ಪ ಅರ್ಧ ಹಸಿ ಅರ್ಧ ಒಣ ಆದಂಗೆ ಆಗ್ಯಾವ್ರಿ. ಅವು ತಿನ್ನೋಕೆ ಟೇಸ್ಟ್ ಅಂತ ಅನ್ನಿಸ್ತಾವು. ಇವತ್ತಿನ ಹಿಟ್ಟ ಗಟ್ಟಿಯಾಗಿ ಆಗೈತ್ರಿ ಫ್ರೆಂಡ್ಸ. ಬಟ್ ಉಳ್ಳಾಗಡ್ಡಿನೂ ಚೆನ್ನಾಗಿ ಹೋಳಿ ಹಾಕಿದ್ದೀನಿ. ಸ್ವಲ್ಪ ಅವನ್ನ ತಿನ್ನಕ್ಕೆ ಬಿಚ್ಕೊಳಕತ್ತಿದ್ದಾರೆ ನೋಡ್ರಿ ಯಜಮಾನ್ರು. ಅಂದ್ರೆ ಎಲ್ಲನೂ ಹಿಂಗೆ ಇದು ಒಣಗಿಲ್ಲಲ್ಲ, ಹಂಗಾಗಿ ಅದ್ರಾಗ ಏನೋ ಸ್ವಲ್ಪ ಇರಲಿ, ಒಣಗಿದ್ರೆ ಚೆನ್ನಾಗಿ ಬಿಸ್ತಾವ ಅಂತಂದೆ. ಇಲ್ಲಿಲ್ಲ, ತಿನ್ನಕ್ಕೆ ಅರ್ಧ ಒಣವು ಅರ್ಧ ಹಸಿವು ತಿನ್ನಕ್ಕೆ ರುಚಿ ಕೊಡ್ತಾವ ಅಂತೇಳಿ ಯಜಮಾನ್ರು ಒಂದು ನಾಲ್ಕು ಸದ್ಯಕ್ಕೆ ನಾಷ್ಟ ಗಿಷ್ಟ ಏನು ಮಾಡಬೇಡ, ಇದನ್ನ ನಾನು ತಿಂತೀನಂತ ಹೇಳ್ತಾ ಇದ್ರು ನೋಡ್ರಿ. ಹಾಗಾಗಿ ಸ್ವಲ್ಪ ಬಿಚ್ಚಿ ಪ್ಲಾಸ್ಟಿಕ್ ಹಾಳೆ ಮ್ಯಾಗ ಹಾಕಿದ್ರೆ ಅಂದ್ಕೊಂಡ್ವಿ. ಇನ್ನು ಹಸಿ ಇರೋದ್ರಿಂದ ಸುಮ್ಮ ತಿನ್ನೋ ಪೂರ್ತಿ ಕೊನ್ನಾಕ ತಕೋರಿ ಉಳ್ದಿದ್ದೇನು ತೆಗಿಬೇಡ್ರಿ, ಬಿಸ್ಲಿಗೆ ಒಣಗಲಿ ಅಂತೇಳಿ ಯಜಮಾನ್ರು ಹಿಂಗೆ ಹೇಳ್ತಿದ್ದೆ.
ಫ್ರೆಂಡ್ಸ ಮತ್ತೆ ಕೆಳಗಡೆ ಬಂದ್ವಿ ನೋಡ್ರಿ. ಬಿಸಿಲು ಆಗೋದ್ರೊಳಗಡೆ ಬಂದ್ವಿ, 9 ಗಂಟೆ ಒಳಗೆ ಬಂದ್ವಲ್ಲ ಹಾಕಿ. ಹಾಂ, ಲಘು ಲಘು ಆಯ್ತು ನೋಡ್ರಿ ಫ್ರೆಂಡ್ಸ. ಬಟ್ ಒಂಚೂರು ಲಘುಟ್ ಹೇಳ್ಬೇಕು ಅಷ್ಟೇ. ಈ ಥರದ ಹಪ್ಳ ಕುಡ್ಗಿ ಸನಿಗೆ ಏನೇ ಮಾಡೋದಿರ್ಲಕ್ಕ ಲಘುಟ್ ಎದ್ದು ಮಾಡ್ಕೊಂಡಿವಪ್ಪ ಅಂದ್ರೆ ದಿನ ಬಿಡಿ ಬಿಸಿಲು ಇರ್ತೈತಿ, ಆರಾಮ್ಸೆ ಒಣಗ್ತಾವೆ ನೋಡ್ರಿ, ಟೆನ್ಷನ್ ಇರಂಗಿಲ್ಲ. ನಿನ್ನೆ ಲೇಟಾಗಿ ಹಾಕಿದ್ವಿ, ಹಂಗಾಗಿ ಸ್ವಲ್ಪ ಹಸಿ ಬಿಸಿ ಆಗಿದ್ದಂಗೆ ಆಗ್ಯದ ನೋಡ್ರಿ ಫ್ರೆಂಡ್ಸ. ಪರವಾಗಿಲ್ಲ, ಇವತ್ತು ಒಣಗ್ಕೋತಾವು. ಸೊ ಮತ್ತು ಇವಾಗ ಬರ್ರಿ ನೆಕ್ಸ್ಟ್ ಕೆಲಸ ನೋಡೋಣ.
ಅಪ್ಪ ಮಗ ಎಲ್ಲ ಒಂದೇ ನೋಡ್ರಿ ಫ್ರೆಂಡ್ಸ. ನಾವೇ ತಾಯಂದಿರು ಕೆಲವೊಂದು ಟೈಮ್ದೊಳಗೆ ಕಡಿಗೆ ಆಗಿಬಿಡ್ತೀವಿ. ಇವತ್ತು ಸಾಲಿಗೆ ಹೋಗಿಲ್ಲ ಮತ್ತೊಂದಿಲ್ಲ. ಇಬ್ಬರು ಅಪ್ಪ ಮಗ ಕಾರ್ಟೂನ್ ನೋಡಕತ್ತಾರ ನೋಡ್ರಿ. ಏನು ನೋಡತ್ತೀರಿ ಪಿಲ್ಯ? ಹಾಂ, ಏನು ನೋಡತ್ತೀರಿ? ಕೃಷ್ಣಂದು ಇದು ಕಾರ್ಟೂನ್ ಹತ್ತೈತ್ರಿ, ಹಂಗಾಗಿ ನೋಡ್ಕೋತ ಕೂತಾರ. ಪಿಲ್ಲೆ ಹಚ್ಚ ನೋಡ್ರಿ, ಅವ ಹಚ್ಚಿದ್ದ ಇವ್ರು ನೋಡಕತ್ತಾರ. ನಂದು ಅಂಕರು ಜಳಕ ಆಯ್ತು ನೋಡ್ರಿ. ಈಗ ಸ್ನೇಹ ಜಳಕ ಮಾಡೋಗಾಡ್ರಿ ಸಾಲಿಗೆ. ಸೊ ಮತ್ತು ಯಜಮಾನ್ರಿಗೆ ಏನೈತಿ ಗ್ಯಾಸ್ ಕಟ್ಟೆ ಅದೆಲ್ಲ ಒರೆಸ್ಕೊಂಡಿದ್ದೀನಿ ರೀ. ಮತ್ತು ಅದೆಲ್ಲ ಇದಾದ್ಮ್ಯಾಗ ಸ್ವಲ್ಪ ಜಿಗಿ ಜಿಗಿ ಇರ್ತೈತೆ ನೋಡ್ರಿ ಹಿಟ್ಟಿಂದು. ಇವಾಗ ಅವ್ರ ಅಪ್ಪ ಮಗನಿಗೆ ನೀರು ಕಾಯಕ್ಕೆ ಇಟ್ಟೀನಿ. ನಿನ್ನೆ ಬಾಂಡೆ ತಿಕ್ಕಿದ್ವಲ್ಲ ಹಾಗೆ ಅದ ನೋಡ್ರಿ, ಒಳಗಡೆ ಹಚ್ಚಬೇಕು. ಇದಾಗೋಯ್ತು ಬೆಳಗ್ಗೆ, ಹಂಗಾಗಿ ಟೈಮ್ ಸಿಗಲಿಲ್ಲ. ಸೊ ಇವಾಗ ಮಸ್ತ್ ಖುಷಿ ಅಂತ ಅನ್ಸಾತೈತಿ. ಈ ಥರ ಪೂಜೆ ಮಾಡೈತಿ ನೋಡ್ರಿ. ಹೂವು ಅದೆಲ್ಲನೂ ಕೂಡ ಏರ್ಸಿ ಪೂಜೆ ಮಾಡ್ಬೇಕಂದ್ರೆ ಭಾಳನೇ ಖುಷಿ ಆಗ್ತದೆ. ಸೊ ಹಿಂದೆ ರಾಘವೇಂದ್ರ ಸ್ವಾಮಿ ಫೋಟೋಕ್ಕೆ ಹಿಂದೇನು ಸಪೋರ್ಟ್ ಇಲ್ರಿ, ಅದರ ಅಂತ
ಅಂತಾರಲ್ರಿ, ಆ ಇದ್ರೊಳಗನೆ ಇಟ್ಟಿದ್ದು ನೋಡ್ರಿ, ಎಷ್ಟು ಚೆನ್ನಾಗಿ ಕುಂತಿದ್ದಾವ. ಹೂ ಪ್ರಸಾದ ಸಿಕ್ಕರೆ ಭಾಳನೇ ಖುಷಿ ಆಗ್ತೈತಿ. ಸೊ ಇವಾಗ ಈ ಥರ ಪೂಜೆ ಎಲ್ಲ ಆಗೈತೆ ನೋಡ್ರಿ. ಊದುಬತ್ತಿ ಹಚ್ಬೇಕ್ರಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ಗಂ ಗಣಪತಾಯ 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 ನಮಃ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮನಾಮ ವರಾನನೆ. ರಾಮನಾಮ ವರಾನನೆ. ನೀರು ಕಾಯ್ದ ಮೈ ತಗೋತೀರೇನು ಇಲ್ಲಿಗ? ಹಾಂ, ನಡ್ರಿ. ಮತ್ತೆ ಕಾಯ್ಸೋದು ಆರ್ಸೋದು ಇದೇ ಕೆಲಸ ಏನು ಹೇಳ್ರಿ. ಆಂಟಿ ಅಲ್ಲೇ बघा. हाय करा. <laughs> शेंडगी घालून आलो परत. हां, आता हां घालून मोकळा. कांद्याचंच. हां, लवकर उठले ना तुम्ही. अजून सकाळी एवढं सगळे कामात होता, आंटी अजून आले नव्हता. मी जाऊन खाली आले, 9च्या आत घालून आलो. ह्यानी होतं की.
केले थोडा. हां, काल सारखं जास्त नव्हता. 2 दिवसांनी 5 किलो कांदे पूर्ण संपले बघा, तरी पण खांदा वाटत नाही. ಪಾರ್ವಮಿ, ಈಗೆಲ್ಲ ನಮ್ಮ ಯೂಟ್ಯೂಬ್ದಾಗ ಪಾರ್ವಮಿದೆ ಹವಾ ದಿನ.
ಏನು?
ಆಯ್ತು.
ಏನಾಯ್ತು?
ಎಲ್ಲ.
ಎಲ್ಲ ಏನಾಗ್ಯದ? ಜಳಕ ಆಗ್ಯದ, ದೇವ್ರ ಪೂಜೆ ಆಗ್ಯದ.
ಮಲೆ ಸಿದ್ದರಾಮ ಎಲ್ಲ ಆದ್ರು.
ಸಿದ್ದರಾಮ ಹೋಗಿಲ್ಲ ಮಲೆ.
<laughs> ಎಲ್ಲಾರ್ದು ಲಗೆ ಲಗೆ ಆಗ್ಯದ ಇವತ್ತು ಕೆಲಸ.
ಲಗೆ ಲಗೆ ಏನಿಲ್ಲ.
ನಾನು ಮ್ಯಾಮ್ಲೆ एक एकदा उशीर होते आंघोळ करायला, आज लवकर केले.
ಇವತ್ತು ಹೋಗಿ.
काय तरी असले ना ते मड्ड मड्ड करत बसत नाही, पटपट करून मोकळा. निवांत असले तर बघा, पटपट हे करत असले तर करून मोकळा.
ಸ್ವಸ್ಥರು ಬಲಾರಲ್ಲ.
ಹ್ಞೂ, ಮತ್ತೆ ಹತ್ತಿದಾರೆ ಏನು ಕಂಬಾರ ದಿನ ಇದಾಗತ್ತದ್ರಿ ನಮ್ಮ ಬ್ಲಾಗ್ದಾಗ. ನೀವು ನಿಮ್ಮಂಗೆ ನಾವು ಏನಿಲ್ಲ, ಮತ್ತು ನೀವು ಕಮ್ಮಿದ್ದ ನಾವು ಕಮ್ಮಿ ಇರ್ಬೇಕಲ್ಲ.
ಅಂದ್ರೆ ಬಿ ಸ್ವಸ್ಥರೇ ಕೇಳಲ್ಲ.
ಇನ್ನ ಮಂದಿಕಿನ್ನ ಚಲೋ ಅಂತ ತಿಳಿರಿ ಸಸ್ತ್ಯಾರು. ಮಂದಿ ಹಂಗೆ ಸಿಕ್ಕಿಲ್ಲ ಅಂತ ತಿಳಿರಿ. ಮತ್ತ ಸುಮ್ ಮನಿ ಹಿಡ್ಕೊಂಡು ಮಾಡ್ಕೊಂಡು ಹೋಗ್ತೇವು. ಮಕ್ಳಿಗೆ ಅಟ್ಟೆ ಆದ್ರೆ ಚಲೋ ನಶೀಬ. ಒಂದು 5 ನಿಮಿಷ ಇಲ್ಲಿ ನಿಂದಿರ್ತೇನೆ ರೀ ಫ್ರೆಂಡ್ಸ, ಕೂದಲ ಒಣಗಿಸ್ಕೊಂಡು ಮತ್ತು ಮುಂದಿನ ಕೆಲಸ ನೋಡೋದು ನೋಡ್ರಿ. ಉದುರು ಉದುರು ಚೆನ್ನಾಗಿ ಆಗಿದವ್ರಿ ಕೂದಲ. ಸ್ವಲ್ಪ ಇದನ್ನ ಹಚ್ಕೋಬೇಕದು, ಮನೆಗೆ ಇದು ಮಾಡ್ಕೊಂಡು ಹಚ್ಕೋತೀನಿ ನೋಡ್ರಿ ಜೇಲ. ಸೊ ಅದನ್ನು ಇಷ್ಟು ಮಾಡ್ಕೋಬೇಕಾ ಆಗಿಲ್ಲ ಇವತ್ತು ಅರ್ಜೆಂಟ್ನೊಳಗೆ, ಹಂಗೆ ತೊಳ್ಕೊಂಡೆ ನೋಡ್ರಿ. ತರದ ಸದ್ಯ ಹೋಗಿ. ಹಾಂ, अगं तसंच जा, पप्पा आहे तिथं, ठेव तिथं पर्समध्ये. ನೀನ್ ಏ ಒಂದ್ ಹೇಳಿದ್ರು ಒಮ್ಮತ್ ಮಾಡ್ತೀನಿ ನೋಡಮ್ಮವ. ಟೋಸ್ಟ್ ಕರಿ ಬಂದವ್ರಿ. ಯಜಮಾನ್ರ ಅಂಗಡಿ ಮುಂದೆನೇ ಡೈಲಿ ಅವ್ರು ಬರ್ತಾರಂತ, ಹಂಗಾಗಿ ನಮ್ಮ ಗಲ್ಲಿಯಿಂದ ಶುರು ಮಾಡಿದ್ರೆ ಆ ಗಲ್ಲಿ ತನಕ ಹೋಗ್ತಾರೆ ನೋಡ್ರಿ. ಅದು ಇದು ಮಾಡಕ್ಕೆ ಮಾರೋದಿಕ್ಕ ಯಾವಾಗರೇ ಬಂದ್ರೆ ತೊಗೊಂಡಿದ್ರೆ ಯಜಮಾನ್ರ. ಒಮ್ಮೊಮ್ಮೆ ದುಡ್ಡು ಇದ್ದಿಲ್ಲ ಅಂದ್ರೂ ಕೂಡ ಕೊಡ್ತಾರೆ ರೀ ಫ್ರೆಂಡ್ಸ. ನಮ್ಮ ಯಜಮಾನ್ರ ಹತ್ರ ಕೇಳಿದಾಗ ಅವ್ರಿಗೆ ಯಾವಾಗ ಇರ್ತೈತೆ ಅವಾಗ ಅಲ್ಲಿದಲ್ಲೇ ಕೊಡ್ತಾರೆ. ಹಂಗೆ ಹೋಗಿ ತೊಗೊಂಬಾ ಅಂತ ನಾ ಹೇಳೀನಿ. ಪರ್ಸ್ನ್ಯಾಗ ಒಂದು 100-200 ರೂಪಾಯಿ ಇರಬೇಕು ರೀ ಯಾವಾಗ ನೋಡಿದ್ರು. ಹಂಗೆ ಖಾಲಿನೂ ಇರಬಾರ್ದು. ಅದು ಇಟ್ಟಿನ ಅಂದ್ರೆ ಅದು ತೊಗೊಂಡು ಹೊಂಟಾಳ. ಅದಕ್ಕೆ ಹಾಗೆ ಹೋಗಿ ನಾ ಒಂದು ಹೇಳ್ತೀನಿ, ನೀ ಒಂದು ಮಾಡತ್ತಿ ಅಂತ ಹೇಳತ್ತೀನಿ ನೋಡಿರಿ. ಚಲೋ ಇದ್ದಾರೆ, ನಾವು ಹೋಗೋದ್ರಾಗ ಕಾಟ ಮಾಡಿ ಇಟ್ಟಿರ್ತಾರೆ, ಏನು ಇದು ಮಾಡಂಗಿಲ್ಲ, ಮೋಸ ಅದು ಏನು ಮಾಡಂಗಿಲ್ಲ ನೋಡಿರಿ. ಯಾಕಂದ್ರೆ ನಮ್ಮ ಯಜಮಾನ್ರು ಯಾವಾಗ ಅಲ್ಲಿ ಕೆಲಸ ಶುರು ಮಾಡ್ಯಾರ ಅವಾಗಿಂದ ಇವ್ರನ್ನ ನೋಡ್ತಾ ಇದ್ದಾರಂತ ನೋಡಿರಿ. ಸುಮಾರು ಸನಿ ಸನಿ ಒಂದು 20 ವರ್ಷ ಆಗ್ತಾ ಬಂತು ನೋಡಿರಿ ಇವರು ಇದು ಕೆಲಸ ಮಾಡಾಕತ್ತಿ. ಚಲೋ ಇದ್ದಾರೆ, ಚೆನ್ನಾಗಿ ಕೊಡ್ತಾರೆ ನೋಡ್ರಿ ಫ್ರೆಂಡ್ಸ್. ನಾನಂತೂ ಇಲ್ಲೇ ಗ್ಯಾಲ್ರಿ ಕುಂತಿದ್ದೀನಿ ನೋಡ್ರಿ. ಟೋಸ್ಟ್ ತರಕ್ಕೆ, ಇದು ಸಾರಿ, ಟೋಸ್ಟ ಬರ್ತೈತೆ ನೋಡ್ರಿ. ಚಾ ಮಾಡ್ಬೇಕು ಈ ಕಡಕ್ಕಾಗಿ. ಇನ್ನೊಂದೇನಪ್ಪ ಅಂದ್ರೆ ಸಂಡಿಗೆ ತರಕ್ಕೆ ಹೋಗ್ಬೇಕು. ಸಾಯಂಕಾಲ ಆಗೈತಿ, ಹೆಂಗಾಗ್ಯಾವ ಹೆಂಗಿಲ್ಲ ನೋಡಿಲ್ಲ, ಅಲ್ಲೇ ಹೋಗ್ಬೇಕು. ಡೈಲಿ ರುಟೀನ್ದೊಳಗೆ ಏನು ವೀಡಿಯೋ ತೊಗೊಳಕ್ಕೆ ಹೋಗಿಲ್ಲ, ಅದೇ ಅದೇ ಇರ್ತು ಬಿಡಪ್ಪ ಅಂತೇಳಿ. ಸೊ ಯಜಮಾನ್ರಲ್ಲೇ ನಿಂತಾರ, ಅವರೇ ತೊಗೊಂಡು ಬರ್ತಾರೆ ನೋಡ್ರಿ. ಈಗ ಮಸ್ತಾಗಿ ಚಾ ಕಡನ್ ಬರ್ರಿ. ಅದು ಬೇಡಮ್ಮ, ಅಗಲನ್ ಬುಟ್ಟಿ ತಗೋ. ಹ್ಞೂ, ಅಗಲನ್ ಜರ್ಮನ್ ಬುಟ್ಟಿ ಸಾಕು ಮಾಡ್ರಿ ಈಗ. ಹಾಂ ಬಿಡ್ರಿ ಒಂದು ಈಗ ಕೆಲಸ. ಪಿಲ್ಲೊಂದು ಲಡಿಗಳು ಭಾಳ ಮಾಡ್ಕೋತಾರ್ರಿ ಈಗ ಅವ್ರು ಅಲ್ಲಿ ಕಡೆಗೆ. 6th floor ನೋಡ್ರಿ ಇದು. ಕಿಟಕಿ ಇಲ್ಲಿ, ಕಿಟಕಿ ಅಲ್ಲ ಏನಂತೀರಿ ನೋಡ್ರಿ, ಕಿಟಕಿನೇ ವಿಂಡೋ. ಇಲ್ಲಿ ಬಂದು ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡ್ರಿ, ಫುಲ್ ಹೈಟಿಗೆ ಇರುತ್ತೆ ನೋಡ್ರಿ. ಹಾಗಾಗಿ ಇದ್ರಕಿನ್ನ ಈಗ ಟೆರೆಸ್ ಮ್ಯಾಗ ಹೋಗಮಂತ್ರಿ. ಇನ್ನೂ ಒಂದು ಫ್ಲೋರ್ ಮ್ಯಾಗ ಹೋಗ್ಬೇಕು. 6th floor lift ಐತ್ರಿ, ಮತ್ತು ಉಳ್ದಿದ್ದೊಂದು ಏನೈತಿ ಇನ್ನು ನಡ್ಕೋತ ಹೋಗ್ಬೇಕು ನೋಡ್ರಿ ಪ್ಯಾಂಟಣಿಗೆ ಏರಿ. ಇದು ಮೊನ್ನೆ ಮೊನ್ನೆ ಸ್ಟಾರ್ಟ್ ಮಾಡ್ಯಾರಿ, ಆಲ್ರೆಡಿ ಎಷ್ಟು ಲಗುಟ್ ಕಂಪ್ಲೀಟ್ ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ. ಫಾಸ್ಟ್ ಮಾಡತ್ತಾರ ಕೆಲಸ. ಅದು ಕೂಡ ಚೆನ್ನಾಗಾಗೈತ್ರಿ ಅಪಾರ್ಟ್ಮೆಂಟಲ್ಲಿ ಏನು ಕಾಣ್ಸಕತ್ತದ ನೋಡ್ರಿ. ಖಾರ ಕುಟ್ಟ ಮಷಿನ್ ನೋಡ್ರಿ, ಕೆಳಗಡೆ ಅಷ್ಟು ಹೈಟ್ ಇದ್ರೂ ಆವಾಜ್ ಬರ್ತದೆ. ಗಿರಣಿ ಖಾರ ಕುಟ್ಟ ಮಷಿನ್. ದೈಗಳು ಅಂಟಿಯರ್ ಬಿಲ್ಡಿಂಗ. ಅದ್ಭುತ ನಮ್ಮ ವಿಡಿಯೋದಾಗ ಇವತ್ತು.
पण काय आली बघ तू वर.
ಏನು
तुम्ही दोघं परत का आज सकाळी आलता ना वर?
ಯಾವಾಗ?
आज सकाळी वर आलता ना परत तुम्ही?
ಹ್ಞೂ
मग आदला मधला काढून खाल्ला वर.
ಹ್ಞೂ ಪಪ್ಪ ಕಲ್ಲೆ.
नाही, मी खाल्लो की.
ಇಲ್ಲಿ ನೋಡ್ರಿ ನಮ್ಮ ಪಿಲ್ಲು ಕೆಲಸ ಮಾಡಕತ್ತ. ನಮ್ಮ ಯಜಮಾನ್ರು ನೋಡಿರ್ತೀರಿ ನೀವು ವ್ಲಾಗ್ದಾಗ ಬರ್ತಾರ ಹೆಂಗಿರ್ತಾರ ಅಂತೇಳಿ.
अरे म्हणजे
ಸಂಡಿಗೆ ಅಂದ್ರೆ ದಿನ ಇವ್ರು ಹಿಂಗೆ ದಿನ ಬರಕತ್ರ ಅಂದ್ರೆ ನಂಗೆ ದಿನ ಸಂಡಿಗೆ ಹಾಕ್ತೀನಿ ಬಿಡ್ರಿ, ನಂಗೇನು ಬೇಸರ ಆಗಲ್ಲ, ಜರ ಹೈರಾಣ ಆಗಲ್ಲ. ಹಾಂ ರೀ, ದಿನ ಬಂದು ಹಿಂಗೆ ಮಾಡ್ತೀರಿ ಅಂದ್ರೆ ದಿನ ಸಂಡಿಗೆ ಹಾಕ್ತೀನಿ ಅಂದೆ.
ಹ್ಞೂ. ಹಾಕು ಸಂಡಿಗೆ ಭರ್ಪೂರ.
ಭರ್ಪೂರ. ಏ ಇವ್ರಿಗೆ ಬೇಸರ ಆಗಲ್ಲ ಬಿಡ್ರಿ.
ಇಲ್ಲಿ ಒಮ್ಮೆ ಚಿಪ್ಕಸಾವು.
ಸಂಡಿಗೆ ಹಿಟ್ಟು ಮಾಡಿಟ್ರಿ ಮನ್ಯಾಗ ಅಡ್ಗೆ ಮಾಡೋದು ಬೇಕಾಗಿಲ್ಲ ನನಗೆ, ಚಿಂತೆನೇ ಇಲ್ಲ ನೋಡ್ರಿ. ಸ್ವಲ್ಪ ಅವು ಅಳಸಾಗಿತ್ರಿ ಹಿಟ್ಟು,
ಅದು ಇನ್ನ ಬಿ ಅವು ಇನ್ನ ಥೋಡೆ ನೋಡಿ ಒಳಗೆ ಇದನ್ನೇ ಅದಾವು.
ಕಚ್ಚಾ ಅದಾವಲ್ಲ.
ಹ್ಞೂ.
ಆಯ್ತು, ನಿನ್ನಿಗಿನ ಇವತ್ತು ಬೆಟ್ರಲ್ಲ, ಈಗ ಮುಂಜಾನೆ ಬಿಸ್ತಿದ್ದಿಲ್ಲ
ನೀ ಅದು ಕ್ಯಾರಿ ಮೇಲೆ ಹಾಕು ಬಾ. ಅವು ಕ್ಯಾರಿ ಬ್ಯಾಗ್ ತೊಗೊಂಬ ಅಂದ್ರೆ ತರ್ಲೋಗಿ ಬರ್ತದಪ್ಪ, ನಿಂಗೆ ಹಾಕ್ಬೇಡ.
ಒಂದು. ಹ್ಞೂ ಖರೇನ.
ಒಂದು ಹಾಳಿನ ತೊಗೊಂಬಂದ್ರೆ ಅಲ್ಲ, ಅದ್ರ ಮೇಲೆ ಆತದ.
ಹಾಂ,
ಈಗ ಸುಮ್ಮನೆ ಆದ ಇದ್ರ ಮೇಲೆ ಹೊಂಡಂಗಿಲ್ಲ ವ್ಯವಸ್ಥಿತ ಸುಮ್ಮ.
ಮತ್ತು ಅದು ಪ್ಲಾಸ್ಟಿಕ್ ಅದಲ್ಲ,
ಪ್ಲಾಸ್ಟಿಕ್ ಅದ ಪನ್ನ ಅದು.
ಪಿಲ್ಲನ್ ಕೆಲಸ ನೋಡ್ರಿ ಹೆಂಗೆ ನಡ್ದೈತೆ. ಅಬ್ಬಾ ಬಾ ಬಾ. ಯಪ್ಪ ತಳ ಕುಂದ್ರು ಅಣ್ಣ. ಏಯ್ ನೆಲಕ್ಕೆ ಹಚ್ಚು ಜರ ಟೇಕಸ್.
अरे काय एवढं एवढं घालते?
ಹೇಗೆ ಹಾಂ ದಾಡ್ಲೋಗಿ.
पेपर.
ಪಾರಮ್ಮಜ್ಜಿ ಇವತ್ತು ಬಂದಿದ್ದಂಗಿಲ್ಲ ನೋಡಮ್ಮವ.
हम्म.
ಪಿಲ್ಯ ನಗು ಯಪ್ಪ, ಒಂದಿಟ್ರು ನಗು ಮರಿ ಇಡು ಜರ. ಹಣಿಗೆ 18 ಗಂಟೆ ಹಾಕ್ತಿದ್ರೆ ನೋಡು. ಅಪ್ಪ ಮಗಂದು ಮಾರಿ ಜೆರಾಕ್ಸ, ಗುಣಗಳು ಜೆರಾಕ್ಸ.
ಡಬಲ್ ಇದು
ಆ
असं काढ पिल्लू, असं हातात धर नुसत्या बघ.
ನಮ್ಮ ಸ್ನೇಹಾಗ ಭಾಳ ಜನ ಇಷ್ಟಪಡ್ತಾರೆ ನೋಡ್ರಿ. ಅಂದ್ರೆ ಎಷ್ಟು ಸೈಲೆಂಟ್ ಇರ್ತಾಳ್ರಿ, ಎಷ್ಟು ಹೋಗ್ತದಾಳ ಅಂತೇಳಿ. ಆ ಚೌತ ಫ್ಲೋರ್ ಅಂಟಿ ನಿನ್ನ ಮಗಳು ನಂಗೆ ಭಾಳ ಓಡಿಸ್ತಾಳ ಬೈ, ಎಷ್ಟು ಸೈಲೆಂಟ್ ಇರ್ತಾಳ ಆಕೆ, ಎಷ್ಟು ಹೋಗ್ತಾಳ ಅಂತ. ಆ ಏನ್ರಿ ಈ ಅಂತ ಏದು ಕೇಳಿಸಿಲ್ಲ ನೀನೇ. ಪಿಲ್ಲೆ ಕೆಟ್ಟ ಉಡಾಳ್ ಮೆಂಬರ್ ಆಗ್ಯಾನ, ಪಿಲ್ಲೆ ಕೆಟ್ಟ ಆಗಾವಾಗ್ಯಾನ, ಪಿಲ್ಯಾಗ ಬೇಕಾಗ್ಯಾವ ಗಜ್ಜ.
ನಮ್ಮ ಸರಿ ಹಿಂಗೆ ಸರಿ ಹಿಂಗೆ ಸರಿ ಹಿಂಗೆ ಸರಿ ಸರಿ.
ಬಿಚ್ಚಿ ಬಿದ್ದಾವ್ರಿ ಕರೆನೇ. ಈ ಸಿ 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 ಸಾಗೋದ್ಕಿನ್ನ ಒಂದು ದೊಡ್ಡದು ಹಾಳಿ ತೊಗೊಂಬಂದ್ಬಿಟ್ರ
ಹ್ಞೂ
4 ಬೈ 4.
ಅದೇ ಆತು.
ಇಲ್ಲಿ ಕುದ್ದಂತ ತರಬೇಕು. 3 ಬೈ ಸಹ ಅಂತಾರಲ್ಲ ಹಂಗತೆ. ಇವು ನೋಡಿ ಎಷ್ಟು ಬಡ ಬಡ ಉಚ್ಚಕತ್ತಾವ. ನಾನು ಈಗ ಶೆಡಿ ಉಚ್ಚ ಕಡಿಯೋದೊಂದು ಕೆಲಸ, ಕುದ್ಸೋದೊಂದು ಕೆಲಸ, ಉಳ್ಳಾಗಡ್ಡಿ ಹೆಚ್ಚೋದೊಂದು ಕೆಲಸ, ಹಿಟ್ಟು ಮಗಚೋದು, ಮತ್ತು ಇಲ್ಲಿ ತಂದು ಸೆಣ್ಗಿ ಬಿಡೋದು, ಮತ್ತು ಸೆಣ್ಗಿ ತೊಗೊಳೋದು. ಇಷ್ಟು ಇರ್ತಾವೆ ನೋಡ್ರಿ. ಇವೇನು ಕೆಲಸ ಸಣ್ಣ ಇರಲ್ಲ. ಇವತ್ತು ಸೋಮವಾರ ಸುಮ್ಮ ಮನ್ಯಾಗರ ಇಲ್ರಿ ಫ್ರೆಂಡ್ಸ್, ಅವ್ರು ಚಂತನ ಹೊರಗೆ ಅದಾರ. ಈಗ ಸಾಯಂಕಾಲ ಬಂದರು, ಬರೋಷ್ಟೊತ್ತಿಗೆ ಟೋಸ್ಟ್ ತೊಗೊಂಬಂದಾರ.
अरे मम्मी,
ಏ ಹಂಗ್ಯಾಕ್ರಿ? ಏ ನಿಮ್ಮ ಉಟ್ಕೊಂಡು ಅರ್ವಿ ಮ್ಯಾಗ ಅಲ್ಲೇ ಅರಿವಿ ಐತಿಲ್ಲ ಮುಂದೆ
यायला घाण लागला याला, घाण लागला याला.
उगा माझ्या पॅन्टीला पुसायला तुमच्या पॅन्टीला पुसून घ्या.
ಹಂಗೆ ಬೊಗ. ಅವ ನೋಡಿ ಹೆಂಗೆ ನಾಗ್ತಾನೆ, ಹಲ್ಲೆ ಕಿಸಿತಾನ ನೋಡವ. ಲೇ ಉಡಾಳ ಮೆಂಬರ ಐತಿ ಗಜ್ಜು ನಿನಗೆ ಮಸ್ತ್
माझा अर्धा होत आलं
ಮಸ್ತ್ ಗಜ್ಜು ಐತಿ ಮಾರಿ. ಹೆಂಗೆ ಹಣಿಗೆ 18 ಗಂಟೆ ಹಾಕೋತ ನೋಡ್ರಿ, ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ
काढ रे,
तुमच्यापेक्षा
ಆಯ್ತಾ ಒಂದು ವಾಲ್ಗ.
ए हळू काढ मुवा.
ಪಪ್ಪ ಓಲಿ ಪಿಲ್ಲೆ ಕೆಲ್ಸಿಗ ಹೊರಗ ಒಂದು ದೊಡ್ಡ ಕಾರ್ಬಾರ್ ಮಾಡ್ಯಾನ್ರಿ ಅವ. ಬೆನ್ನು ಹತ್ತಿದ್ದೀನಿ ರೀ ಆಗಳ ಅವ್ರ ಪಪ್ಪನ ಕೂಡ ಹೋಗತ್ನ್ಯಾಗ, ಬ್ಯಾಡ ಹೋಗ್ಬೇಡ ಚಂತನ ಬೆನ್ನು ಹತ್ತೋದು ಚಟ ಚಲೋ ಇರಲ್ಲ ಅಂತೇಳಿ ಬ್ಯಾಡ ಅಂದ್ರೆ ಆಳಾಕತ್ತಾನ್ರಿ ಒಂದು ಸೌನ ಮೈ ಅಂತ ಆಳದ ಇರಲಕ್ಕ ಒಳಗೆ ಹೋಗಿ ಒಳಗಿನ ಚಿಲ್ಕ ಕೊಂಡಿ ಹಾಕೊಂಡು ಕೂತಾನ. ದೊಡ್ಡ ಕೆಲಸ ಮಾಡ್ಯಾನ ನೀವಂತ. ಇದ ಕಂಟಿನ್ಯೂ ಆಗ್ತಾ ಹೋತಂದ್ರೆ ಮುಂದೆ ಚಂದ ನೆತ್ತಿ ಮ್ಯಾಗ ಕೂತು ಅಳತಿ ಮ್ಯಾಗ ಮೆಣ್ಸಿನ್ಕಾಯಿ ಹರಿತಾರ್ರಿ ಮಕ್ಕಳು. ಅವ್ರ ಅಪ್ಪಂದು ಲಾಡ್ಲಿಂದ ಅಟ್ಟೆಲ್ಲ ನಡ್ದೈತೆ. ನನ್ಗೆ ಹಂಗೆ ಮಾಡಂಗಿಲ್ಲ ರೀ ಅವ. ನನ್ನ ಮೊಬೈಲಿಗೆ ಕೈ ಹೆಚ್ಚಲ್ಲ, ನಂಗೆ ನನ್ನ ಕೂಡ ಕಿರಿಕಿರಿ ಹೆಚ್ಚು ಮಾಡಲ್ಲ. ಅವ್ರ ಪಪ್ಪ ಬಂದ್ರೆ ಅಷ್ಟು ಮಾಡಕತ್ತಾನ. ಈಗ ಅದು ಕಂಟಿನ್ಯೂ ಆಗ್ಬಾರ್ದು ಅಂತೇಳಿ ಸ್ವಲ್ಪ ಏನಾರ ಅವ್ನಿಗೆ ಕ್ಲಾಸ್ ತೊಗೊಳೇಬೇಕು ರೀ. ಅದಕ್ಕೆ ಈ ಥರ ಮಾಡಕತ್ತೀನಿ ನಾನು ಅವನಿಗೆ ಕೆಲಸನ. ಅವ್ರ ಪಪ್ಪ ಇದ್ರೆ ಒಂದಿಟ್ಟು ಅಂಜಿಕೆ ಇಲ್ರಿ, ಅದ ಬಿಲ್ರಿ ಅವನಿಗೆ. ಅವ್ರ ಪಪ್ಪ ಹೋದ್ರಂದ್ರೆ ನಾಯಿ ಕೂನಿ ಇರುತ್ತೆ ನೋಡ್ರಿ, ನಾಯಿ ಕೂನಿ ಇದ್ದಂಗೆ ಇರ್ತಾನೆ ಮನ್ಯಾಗ.
ನಮ್ಮ ಯಜಮಾನ್ರು ಸಣ್ಣವ್ರಿದ್ದಾಗ ಇದು ಹೆಂಗಂದ್ರೆ ಸಣ್ಣವ್ರಿದ್ದಾಗಿಂದನೇ ಅವ್ರಿಗೆ ರೂಢಿ ಐತ್ರಿ.
अरे खाली का बघा ना.
ನಮ್ಮ ಅತ್ತೆ ಜೊತೆಗೆ ಸಂಡಿಗೆ ಹಾಕ್ತಿದ್ರಂತ ಹಾಕಿ ಅವಿನ ಅರ್ಧಂಬರ್ಧ ಒಣಗದಾಗ ಕಡ್ಕೊಂಡು ತಿನ್ನೋದಂತ. ಪಾರೋ ಮಮ್ಮಿಗೆ ಮೊನ್ನೆ ಹೇಳತ್ತಿದ್ದೆ ಅಂದ್ರಿ,
ಪಾರೋಗ ಹಾಕ್ತೊಳ ಕದ್ದು ಕದ್ದು ತಿಂತಿದ್ದೆವು.
ಅವ್ರಿಗೆ ಅದೇ ಹೇಳಕತ್ತಿದ್ದೆ ನಾ, ನಿಮ್ಮ ಮಗ ಹೋದ ವರ್ಷ ಮನ್ಯಾಗ ನೆನ್ಪು ಮಾಡ್ತಿದ್ದಿರಿ ನಾ ಸಂಡಿಗೆ ಹಾಕಾಗ, ಪಾರಕ್ಕಾಕು ಮಸ್ತ್ ಹಾಕ್ತಿದ್ರು, ನಾವು ಕದ್ದು ಕದ್ದು ತಿಂತಿದ್ದೀವು, ಸುಮ್ಮಕ್ಕಿ ಒದರ್ತಿದ್ರು ಅಂತೇಳಿ ನಗ್ತಾರ ಅವ್ರು ನಂಗೆ ನಾನು
ಕದ್ದು ಕದ್ದು ಜರ ಬಸ್ ನೀಡು ಬಸ್
ಮಡ್ಚಿದನು.
ಖಾಲಿ ಪಡ್ಲ ಬಗ್ಗೆ
ಆಕೆ ಒಬ್ಬೇಕೆ ನೋಡ್ರಿ ಎಷ್ಟು ಕಡಿದ್ರು ನೋಡ್ರಿ, ಎಷ್ಟು ತೆಗೆದ್ರು ಆಕಿ. ಏ ಅದನ್ನು ತೊಗೋಬೇಡ ಮಾವ, ಬೇಡ.
अरे ते खाली पडलेलं आहे.
ಏ ಯವ್ವ ನೋಡ್ರಿ, ಶಾಣಿಗಂದ್ರೆ ಅಟ್ಟು ಪಂಚ ಪ್ರಾಣ ನೋಡ್ರಿ ಇವ್ರಿ.
ಬೇರೆ ಮಸ್ತ್ ಹೊಣ್ತಾವ, ಬೇರೆ ಮಸ್ತ್ ಹೊಣ್ತಾವ.
ಹ್ಞೂ ಒಣಗ್ಯಾವ ಬಿಟ್ಟಾವ ಬಿಡು. ಈಗ ಗ್ಯಾಲ್ರಾಗೆ ಇಡ್ಬೇಕು ಅವ್, ನಮ್ಮ ಮನ್ಯಾಗ ಇಟ್ರೆ ವಾಸನೆ ಬರ್ತಾವ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ
ಅರ್ಲಿ
ऐ डोळ्यातलं पाणी येत.
ಏ आता कशाला डोळ्यातलं पाणी येतं जरा हिट हिट
ಖಾಕ್ ಭಾಳ ಅದಾವ ಉಳ್ಳಾಗಡ್ಡಿ. ಮುಂಜಾನೆ ನೋಡಿ ಇಲ್ಲಿ ಹೆಂಗೆ ಹಾಕಿದ್ದು
ಇನ್ನೊಂದು ಥೋಡಿ ಹಿಟ್ಟು ಹಾಕ್ಬಿಡು.
ಏನಿಟ್ಟ
ನಿಮಗೆ
ಮತ್ತೆ ಹಾಕಿಲ್ಲ ಸಂಡ್ಗಿ
ಹಾಂ ಹಾಕು ತಂದಿಂದ ಉಳ್ಳಾಗಡ್ಡಿ ಮತ್ತೆ.
ಸಾಕಪ್ಪ ಈಗ.
ಏ ಹಾಕ ಬಿಡಾಮ್ ಮುಂಜೆ ಮುಂಜೆ ಬಿಡಾಮ್ ಜರ ಸಾಲಿನೇ ಅದ ಆಸ್ತನ ಪರ್ವ ಹೇಳ್ತಾವ ಮುಂಜೆ ಎದ್ದು ಹಾಕ್ದಾರ ಮತ್ತೆ ಸಂಜೆ ಮಾಡೋ ಪಾಸ್ ಆದ ತನಕ ಕಡೆ ಕಾತಾವ.
ಏ ಹೋಗ, ಈಗ ಅಕ್ಕಿ ಐತಿ ಬಿಡು ನೆನೆ ಇಟ್ಟಿದ್ದು.
ಹಾಂ ಅದಕ್ಕೆ ಇಟ್ಟಿನ ನಾ ಏನೋ ತೊಗೊಂಬರ್ತಾನೆ ನಾಳೆ ಹಾಕ್ತೀನಿ.
ಇನ್ನ ಬೇಕತ್ ನೋಡ್ರಿ ಸಂಡ್ಗಿ. ಈಗ ಇವು ಇಷ್ಟು ತಿನ್ನಕ್ಕೆ ಒಂದಿನ 3 ದಿನ ಹೋಗಲ್ಲ ಇವು ತಿನ್ನಕ.
ಅರೇ ಆಗ್ತಾವ ಬಿಡು, ಹಾಂ ಹಾಕಲ್ಲ ಒಮ್ಮೆ ಈಗ ಬಿಸಿಲದ ಈಗ ಹಾಕಿ ಕಡೆಗೆ ಆಗು.
ಕಡೆಗೆ ಆಗ್ಬೇಕಂದ್ರೆ ನೀವೇನು ಬಿಡ್ತೀರ ಅವ್ನ ಹಿಡುಕ ಎಲ್ಲ ತಿಂದು ಕಲಸ್ ಮಾಡ್ತೀರಿ. ಏಟ್ ಹಾಕಿದ್ರು ಬಿಡಲ್ರಿ ಅವ್ರು ಕಲಸೆ.
ಅದೆಲ್ಲ ಹಾಕ ಇನ್ನೊಂದು 5 ಕಿಲೋ ಹಾಕು
ಹ್ಞೂ
ತೊಗೊಂಬರ್ತೀನಿ. ಇನ್ನ ಉಳ್ಳಾಗಡ್ಡಿ ಈಗ 4 ಕಿಲೋ ತಂದೀನಿ, 5 ಕಿಲೋ ತಂದೀನಿ.
ಹ್ಞೂ ಇನ್ನು ಅವ್ರ ಫ್ರೆಂಡಿಗೆ ಇಟ್ಟು ಕೊಡ್ಬೇಕಂತ್ರಿ. ಯಾರಿಗೆ ಕೊಡ್ಬೇಕ್ರಿ?
ಇನ್ನೂ ದೋಸ್ತರಿಗೆ ಕೊಡೋದು
ದೋಸ್ತ್ರಿ. ಅಂದ್ರೆ ಅವ್ರು ನಂದು ವಿಡಿಯೋ ನೋಡ್ಯಾರ ಅಂತ್ರಿ ಫ್ರೆಂಡ್ಸ. ಅವ್ರಿಗೆ ಕನ್ನಡ ಬರ್ಲಿಕ್ಕಂದ್ರು ಮರಾಠಿ ಭಾಷೆದವ್ರು ಅವರು. ವಿಡಿಯೋದಾಗ ಇವ್ರನ್ನ ನೋಡಿ ಇವ್ರು ಯಾಕೆ ಇಲ್ಲಿ ಬಂದಾರ ಅಂತೇಳಿ ಪುನಃ ಹಿಡ್ದು ನೋಡಿ, ನೀವು ಮನ್ಯಾಗ ನಿಮ್ಮ ಮನೆಯವರು ಸಂಡಿಗೆ ಹಾಕ್ತಾರೆ ನಮಗೂ ತೊಗೊಂಬರ್ರಿ ಅವ್ರು ಹಾಕಾನ ಅಂತ ಹೇಳ್ಯಾರಂತ. ಈಗ ಅವ್ರಿಗೆ ಇಷ್ಟು ಮಾಡ್ಕೊಡ್ಬೇಕ್ರಿ. ನಮ್ಮ ದೊಡ್ಡಕಿ ನಾದ್ನಿಗಂತೂ ಪಂಚ ಪ್ರಾಣ, ಸಣ್ಣಕಿಗೂ ಭಾಳ ಇಷ್ಟ. ಅವ್ರ ಅತ್ತಿ ಅವರು ಹಾಕ್ತಾರೆ ರೀ ಮನ್ಯಾಗ, ಅವರಿಷ್ಟು ಒಯ್ತಾರ.
माझा हात त्यामुळं घाण झाला.
ಮಾಡ್ದಾಗ ಕೊಟ್ಟಿರ್ತೀನಿ ರೀ, ಮಾಡ್ಲಾರ್ದಾಗ ಇಲ್ಲ. ಒಂದು ಸ್ವಲ್ಪ ಕುರುಡಿಗೆ ಹಪ್ಪಳ ಇಷ್ಟು. ಮೊದಲೆಲ್ಲ ನಮ್ಮವ್ವ ನನಗೆ ಮಾಡ್ಕೊಡ್ತಿದ್ಲು, ನನಗೆ ಬರಲ್ಲ, ನನ್ನ ಮಗು ಸಣ್ಣಕದ, ಹುಡುಗರು ಕೂಡ ಆಗಲ್ಲ ಅಂತೇಳಿ. ಈಗ ನಾ ಸಣ್ಣಕ್ಕಿದ್ರೂ ಮಾಡಿ ನಮ್ಮ ದೊಡ್ಡವ್ರನ್ನ ಅದಿಂದರಿ ಕಟ್ತೀನಿ ನೋಡ್ರಿ.
ಯಾಕೆ ಏ ಮಾವ ಗಾಡಿ ಮಾಡಿದ್ದು ಮಾವ ಬಾ.
का?
ಆಯ್ತು, ಅವರ ಅಪ್ಪ ಮಕ್ಕಳು ಉಚ್ಚಕತ್ತರಿ, ನಾ ಇಷ್ಟು ವಿಡಿಯೋ ಮಾಡ್ಕೊತ ಕೂತೀನಿ. ಅವು ಹಿಟ್ಟು ಜರ ಗಟ್ಟಿ ಆಗೈತಿ ಮತ್ತು ಮುಂಜಾನೆ ಹಾಕಿದೆವು. ಎಟ್ಟು 8ಕ್ಕೆ ಮ್ಯಾಗಿದ್ದೇವೆ ನಾವು ಗಚ್ಚಿ ಮ್ಯಾಗ.
ते तू आज घातली.
ಕುರುಮ್ ಕುರುಮ್ ಸಾಹ ಇಲ್ಲೇ ನಡ್ದೈತ್ರಿ ಇವ್ರದ್ದು. ಲೇ ಕಳ್ಳ ಕೃಷ್ಣ.
ಹಳೋ ಕಡ್ರೆ.
ಈಗ ನೋಡ್ರಿ, ಅಲ್ಲಿಂದ ಬಂದು ಒಂದು 10 ನಿಮಿಷ ಕುಂತ ಮತ್ತು ನಮ್ಮ ಕೈತ ಮಮ್ಮಿಯವರು ಬಂದರು. ಒಬ್ರಿಗೊಬ್ರು ಮಾತಾಡ್ಕೊಂತ ಕುಂತ್ವಿ. ಈ ಬುಟ್ಟಿ ತುಂಬ ಉಳ್ಳಾಗಡ್ಡಿ ಸಂಡಿಗೆ ಆಗಿದಾವೆ ನೋಡ್ರಿ. ನನ್ನ ಪಿಲ್ಯಂದು ಅಭ್ಯಾಸ ನಡ್ದೈತಿ. ಸ್ವಲ್ಪ ಪಿಲ್ಲು ಕಿಡಿಗೇಡ್ತನ ಮಾಡಾಕತ್ತಾನ, ಅವ್ನಿಗೆ ಕಂಟ್ರೋಲ್ದಾಗ ತೊಗೋಬೇಕಾಗೈತಿ ನೋಡ್ರಿ ಫ್ರೆಂಡ್ಸ್. ಅವ್ರ ಪಪ್ಪನ ಲಾಡ್ ಭಾಳ ಆಗೈತಿ. ಸೊ ಇವಾಗ ಕೈತಾ ಮಮ್ಮಿಯವರು ನಾವು ಅದ ಒಂದಕ್ಕೊಂದು ಏನೋ ಡಿಸ್ಕಸ್ ಮಾಡ್ಕೊತ ಕುಂತಿದ್ವಿ. ಬರ್ರಿ, ಚಾ ತಿಂದು ಕರಿ ಕುಡಿಯೋಣ ಅಂತ ಫ್ರೆಂಡ್ಸ, ಮಸ್ತಾಗಿ ಸಾಯಂಕಾಲ.
ಬರ್ರಿ, ಇವಾಗ ರಾತ್ರಿ ಊಟಕ್ಕೆ ಜಾಸ್ತಿ ಏನು ಮಾಡಿಲ್ರಿ ಫ್ರೆಂಡ್ಸ. ಯಜಮಾನ್ರು ಇವತ್ತು ಅದು ಇದು ಹೊರಗಡೆ ಏನು ತಿಂದು ಬಂದೀನಿ, ಜಾಸ್ತಿ ಹಸಿವಿಲ್ಲ ಅಂತಂದ್ರೆ. ಮಕ್ಳಿಗಂತೂ ಚಪಾತಿ ಅಂದ್ರೆ ಅಯ್ಯೋ ಅನ್ನಂಗೆ ಮಾಡ್ತಿರ್ತಾರೆ. ಹಂಗಂತೇಳಿ ಈಗ ಶಾವಿಗೆ ಉಪ್ಪಿಟ್ಟು ಎಲ್ಲರೂ ಓಕೆ ಅಂತಂದರು. ಏನು ಮಾಡಲಿ ನನ್ನ ಹೊಟ್ಟೆನೂ ತುಂಬುತ್ರಿ ಮತ್ತು ಹೊಟ್ಟೆ ಗಟ್ಟಿ ಆಗ್ತೈತಿ. ರಾತ್ರಿ ಟೈಮ ಅವಲಕ್ಕಿ ಮಾಡೋದಕ್ಕಿಂತ ಉಪ್ಪಿಟ್ಟು ಮಾಡಿದ್ರೆ ಹೊಟ್ಟೆ ಗಟ್ಟಿ ಹಿಡಿತೈತಿ. ಅದು ಚಪಾತಿ ಉಣ್ಣಂಗೆ ನೋಡ್ರಿ. ಸೊ ಹಾಗಾಗಿ ಉಪ್ಪಿಟ್ಟು ಮಾಡೀನಿ, ಶಾವಿಗೆ ಉಪ್ಪಿಟ್ಟು. ಶಾವಿಗೆ ಉಪ್ಪಿಟ್ಟು ಮಸ್ತಾಗಿ ರೆಡಿ ಆಗೈತಿ. ಇವಾಗ ಬರ್ರಿ ಎಲ್ಲರೂ ಊಟ ಮಾಡೋಮಂತ. ಶಾವಿಗೆ ಉಪ್ಪಿಟ್ಟನ್ನ ಹಾಲು ತೊಗೊಂಡು ಬಂದಿದ್ರಲ್ರಿ, ಹಾಲು ಕಾಸಿಟ್ಟಿನಿ. ಆಗ ಚಹಾ ಮಾಡಿದೆ, ಅತ್ತೆಯರು ನಾವು ಮಾತಾಡ್ಕೊತ ಕುಂತ್ವಿ. ಇದೊಂದು ಬುಟ್ಟೆಗೆ ನೋಡ್ರಿ, 5 ಕಿಲೋ ಉಳ್ಳಾಗಡ್ಡಿ ಕಲಸಿಗೆ ನೋಡ್ರಿ. ಇದಕ್ಕೆ ಒಂದು 3 ಕಿಲೋ ಅಂತ ಅನ್ಕೋರಿ ಫ್ರೆಂಡ್ಸ್, ಇಲ್ಲ 2.5 ಕಿಲೋ ರೀ. 2.5 ಕಿಲೋ ಅಕ್ಕಿಗೆ 5 ಕಿಲೋ ಉಳ್ಳಾಗಡ್ಡಿ ಕಲಸಿಗೆ ನೋಡ್ರಿ. ಮತ್ತು ಯಜಮಾನ್ರು ಉಳ್ಳಾಗಡ್ಡಿ ತೊಗೊಂಡು ಬಂದಾರ ರೀ ಫ್ರೆಂಡ್ಸ. ಆಮೇಲೆ ಕಾಯಿಪಲ್ಯನ ತೊಗೊಂಡು ಬಂದಾರ, ಅದನ್ನ ತೆಗೆದಿಡಬೇಕು. ಪುಂಡಿ ಪಲ್ಯ, ಪಾಲಕು, ಟಮಾಟಿ, ಉಳ್ಳಾಗಡ್ಡಿ ಮತ್ತೊಂದು 5 ಕಿಲೋ ತೊಗೊಂಬಂದಾರ. ಇನ್ನು ಮತ್ತೆ ಹಾಕನ್ನಕತ್ತಾರ ಉಳ್ಳಾಗಡ್ಡಿ ಸಂಡ್ಗಿ ಇವನಾರ ತಿಂದು ಕಲಸ್ ಮಾಡ್ರಿ ಅನ್ನತ್ತೀನಿ. ಅವ್ರ ಫ್ರೆಂಡಿಗೆ ಏನೋ ಬೇಕಾಗ್ಯಾವಂತ್ರಿ, ವಿಡಿಯೋ ನೋಡ್ಯಾರಂತ ಅವರು, ವೈನಿ ಚಲೋ ಆಗ್ತಾರ, ನಮಗೂ ಒಂದು ಸ್ವಲ್ಪ ಮಾಡಿಸ್ಕೊಂಡು ಬಂದು ಕೊಡು ಅಂತೇಳಿ. ಸೊ ಹಾಗಾಗಿ ಒಂಚೂರು ಇದ್ರಾಗ ಒಂದು ಸ್ವಲ್ಪ ಐರಂತೆ ಏನು ರೀ, ಇವು ಮಾಡಿದ್ದೆಲ್ಲ ಹಂಗೆ ಕೊಟ್ರೆ ಈಡೂನು ಆಗಂಗಿಲ್ಲ. ಮತ್ತು ಎಲ್ಲನೂ ಈಗ ನೋಡ್ತಿರಲ್ಲ ಹೆಂಗೈತೆ ಲೈಫ್ ಸ್ಟೈಲ್ ಅಂತೇಳಿ. ಸುಮ್ಮನೆ ಒಂಚೂರು ಟೇಸ್ಟ್ ಅಂತೇಳಿ ಒಂದು ಸ್ವಲ್ಪ ಕೊಟ್ಟು ಕಳಿಸ್ಬೇಕಂತ ಅಂದ್ಕೊಂಡೀನಿ. ಅದೆಲ್ಲಿ ಮಾತಾ ಮಾಡಾ ಕೊಡು ಅನ್ನಕತ್ತಾರೆ ಯಜಮಾನ್ರು, ಅವ್ರ ಫ್ರೆಂಡಿಗೆ ಬೇಕಾಗ್ಯಾವಂತ, ಅವ್ರಿಗೆ ಇಷ್ಟ ಆಗ್ತಾವಂತ. ಸೊ ನೋಡೋಣ ಫ್ರೆಂಡ್ಸ, ಈಗಂತ್ರ ಇಷ್ಟು ಮಾಡೀನಿ. ಇನ್ನೊಂದು ದಿನ 2 ದಿನ ಒಣಗ್ಬೇಕು ರೀ ಇವು. ಇದೊಂದು ಬುಟ್ಟಿ ತುಂಬ ಇನ್ನೊಂದು ಸ್ವಲ್ಪ ಖುಲ್ಲ ಐತೆ ನೋಡ್ರಿ ಬುಟ್ಟಿ. ಉಪ್ಪಿಟ್ಟು ಆರುತ್ತಾ ಬರ್ರಿ.
ಇಷ್ಟೊಂದು ಎಫರ್ಟ್ ಹಾಕಿ ವಿಡಿಯೋ ಮಾಡಿರೋದಕ್ಕೆ ಚೂರಾದರೂ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಲೈಕಿಂದ ನಮ್ಗೆ ಭಾಳ ಖುಷಿ ಆಗ್ತದೆ. ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳ ಒಂದು ಲೈಫ್ ಒಳ್ಳೆ ರೀತಿಯಾಗಿ ಸಾಗಬೇಕು, ನಾವು ಇಂಡಿಪೆಂಡೆಂಟಾಗಿ ಇರಬೇಕು ಅಂದ್ರೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಬೇಕೇ ಬೇಕು.
ಇವ್ರು 2 ದಿನ ಊರಿಗೆ ಹೋಗಿದ್ರ ಆಂಟಿ ವಾಕಿಂಗ್ ಮಾಡತ್ತಾರ. ಮಾಡ್ರಿ ಮಾಡ್ರಿ.
ಸಿಗೋಣ ನೆಕ್ಸ್ಟ್ ನನ್ನ ದಿನಚರಿ ವ್ಲಾಗ್ದೊಂದಿಗೆ. ಬಾಯ್.